ಇದು ಮಲೆಬೆನ್ನೂರು ಟು GT ಕಟ್ಟಿ ಗ್ರಾಮಕ್ಕೆ ಹೋಗುವ ದಾರಿಯಲ್ಲಿ ಸಿಗುವುದೇ ಈ ತೊಟ್ಲಾಲ್ಮರ ಚೌಡೇಶ್ವರಿ ಅಂತೇಳ್ಬಿಟ್ಟು. ಇಲ್ಲಿನ ಮಳೆ ಮತ್ತು ಬೆಳೆ ಚೆನ್ನಾಗಾಗಲಿ ಅಂತೇಳಿ ಈ ದೇವಿಯನ್ನು ಇಲ್ಲಿ ಎಲ್ಲರೂ ಪೂಜಿಸ್ತಾರೆ, ಆರಾಧಿಸ್ತಾರೆ. ಇಲ್ಲಿ ಶುಕ್ರವಾರ, ಮಂಗಳವಾರ ತುಂಬ ಚೆನ್ನಾಗಿ ಕೂಡ ನಡೆದು ಬರ್ತಾ ಇದೆ.
ಕೇಳೋ ಪ್ರಶ್ನೆಗೆ ಈಕಿ ಸತ್ತಳೈತಿ.
ಸುಮಾರು ನೂರಾರು ವರ್ಷಗಳ ಇತಿಹಾಸ ಇರುವ ಈ ಚೌಡೇಶ್ವರಿ ಬಗ್ಗೆ ಅಮ್ಮನವರು ಒಂದು ಎರಡು ಮಾತಾಡ್ತಾರೆ ಇದ್ರ ತಿಳಿದ್ರ ಬಗ್ಗೆ. ಅಮ್ಮ ನಮಸ್ಕಾರ.
ನಮಸ್ಕಾರಪ್ಪ.
ಈ ದೇವಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಹೇಳ್ತಮ್ಮ? ಎಷ್ಟು ವರ್ಷದಿಂದ ಇರ್ಬೋದು ಸುಮಾರು ಇದು?
ಈ ತಾಯಿ ನೂರಾರು ವರ್ಷಗಳಿಂದನೂ ಇಲ್ಲಿ ನೆಲೆಸಿದಾಳೆ.
ಅದೇ ಅದೇ ಅಂದ್ರೆ ಎಲ್ಲ ಬೇಡ್ಕೆಂದ್ರ ಅಂತವು ಎಲ್ಲ ಆಗ್ತದವ.
ಏನು ಬಂದು ಬೇಡ್ಕೊಂಡು ಆ ತಾಯಿಗೆ ಬೇಡ್ಕೊಂಡು ಹೋದ್ರೂ ಅದನ್ನ ನಡೆಸ್ಕೊಟ್ಟದ ಆ ದೇವಿ.
ಹ್ಮ್ ಹ್ಮ್
ಒಂದು ಬೆಳೆ ಮಳೆ ಆಗಲಿ, ರೈತರೆಲ್ಲರೂ ಬಂದು ಇಲ್ಲಿ ಭಕ್ತಿಯಿಂದ ದೇವಿಗೆ ಎಡೆ ಮಾಡಿ ಬೇಡ್ಕೊಂಡು ಹೋದ್ರು ನೆರವೇರಿಸಿದಾಳೆ.
ಹ್ಮ್
ಮಕ್ಳಿಲ್ದವ್ರು ಬಂದು ಆ ತಾಯಿಲಿ ಬೇಡ್ಕೊಂಡು ಹೋದ್ರು ಅಂದ್ರೆ ಮಕ್ಳ ಫಲ ಕೊಟ್ಟಿದ್ದಾಳೆ, ಮಕ್ಕಳ ಸಂತಾನ ಕೊಟ್ಟಿದ್ದಾಳೆ.
ಹ್ಮ್ ಹ್ಮ್ ಹ್ಮ್
ಏನೇ ಒಂದು ಕಷ್ಟ ಸುಖ, ಏನೇ ಒಂದು ನಮ್ಮ ಸಮಸ್ಯೆ ಇರಲಿ, ಆ ತಾಯಿಯಲ್ಲಿ ಬೇಡಿದ್ರೆ ನೆರವೇರಿಸ್ಕೊಟ್ಟಿದ್ದಾಳೆ.
ಹ್ಮ್ ನೆರವು.
ಶಕ್ತಿ ಮಾತೆ ಅಂತ ಹೆಸರು ಪಡ್ಕೊಂಡಿದ್ದಾಳೆ.
ಇದರ ಹೆಸರು ತೊಟ್ಲಾಲ್ಮಾರು ಚೌಡೇಶ್ವರಿ ಅಂತ.
ತೊಟ್ಲಾಲ್ ಮರದ ಚೌಡೇಶ್ವರಿ.
ಅಂದ್ರೆ ಈ ಮಲೆಬೆನ್ನೂರು ಅಷ್ಟೇ ಮಾಡ್ತಾರ ಏನೋ ಸುತ್ತಮುತ್ತ ಎಲ್ಲ ಗ್ರಾಮದವ್ರು ಮಾಡ್ತಾರ?
ಸುತ್ತಮುತ್ತಳ್ಳಿ ಈ ದೇವ್ರ ಶಕ್ತಿ ಎಲ್ಲೆಲ್ಲಿ ಗೊತ್ತೈತೋ ಎಲ್ಲ ಊರಿಂದನೂ ಭಕ್ತಾದಿಗಳು ಬರ್ತಾರೆ ಇಲ್ಲಿಗೆ.
ಹ್ಮ್.
ಪ್ರತಿ ವಾರನೂ ಬಂದು ಈ ದೇವಿ ಪೂಜೆ ಮಾಡಿಸ್ತಾರೆ.
ಅಲ್ಲ, ಈಗ ಇನ್ನೊಂದ್ ಏನ್ ಹೇಳ್ಬೇಕಪ್ಪ ಅಂತಂದ್ರ, ಇಂಥ ರಾತ್ರಿ ಟೈಮ್ನಲ್ಲಿ ಕೂಡ ಇಂಥ ದಟ್ಟವಾದ ಕಾಡಿನಾಗೆ ಬಂದು ಮಾಡೋ ಅಂಥದ್ದು ನಂಬಿಕೆ ಐತಿ ಅಂತಂದ್ರ ಇದು ದೇವಿ ಸ್ವರೂಪನೇ ಅಂತ ಹೇಳ್ಬೋದು. ಯಾಕೆ?
ಶಕ್ತಿ, ದೇವಿ ಶಕ್ತಿನೇ ಅಂತ ಹೇಳ್ಬೇಕು. ಈ ದೇವಿ ಮೇಲೆ ಅಗಾಧವಾದ ನಂಬಿಕೆ ಇಟ್ಕೊಂಡಿದ್ದಾರೆ ಭಕ್ತಾದಿಗಳು.
ಹ್ಮ್
ಆ ತಾಯಿ ಕಾಪಾಡ್ತಾಳ ಅನ್ನೋದು ಒಂದು ಭರವಸೆಯಿಂದ ಎಲ್ಲರೂ ಬಂದು ಇಷ್ಟೊತ್ನ್ಯಾಗ ಆಗಲಿ ಬಂದು ಮಾಡಿ ಆ ದೇವಿಗೆ ಪ್ರಸನ್ನಗೊಳಿಸ್ತಾರೆ.
ಬರೀ ಸಿಹಿ ಅಷ್ಟೇ ಮಾಡ್ತೀರಾ, ಬ್ಯಾಟಿ ಕೂಡ ಮಾಡ್ತೀರಮ್ಮ?
ಕುರಿ ಕೋಳಿ ನಮ್ಮ ಕೋರಿಕೆ ನೆರವೇರಿಸ್ತಾಳೆ.
ಹ್ಮ್.
ಹೆಚ್ಚಿಗೆ ಅಂದರೆ ಇಲ್ಲಿ ಕುರಿ ಕೋಳಿ ಮಾಡ್ತಾರೆ.
ಒಟ್ಟು ನೂರಾರು ವರ್ಷ ಇತಿಹಾಸ ಐತಿ.
ಇತಿಹಾಸ ಐತಿ, ಈಗಿಂದಲ್ಲ ಇದು.
ಒಟ್ಟು ಎಲ್ಲರಿಗೂ ಒಳ್ಳೇದ್ ಮಾಡೋಂಥ ಶಕ್ತಿನೂ ಕೂಡ ದೇವಿಗೆ ಐತಿ.
ಶಕ್ತಿ ಐತಿ.
ಒಟ್ಟು ನಿಮ್ಮ ನಂಬಿಕೆ ಯಾವಾಗ್ಲೂ ಇದು ಮಳೆ ಬೆಳೆ ಮತ್ತು ಈ ರಾಜ್ಯ ಸುಖ ಇದರಿಂದ ಇರ್ಲಿ ಅಂತೇಳಿ.
ಏನೇ ಒಂದು ಮಳೆ ಬರ್ಲಿಲ್ಲದ್ರ ಎಲ್ಲ ರೈತರು ಸೇರಿ ಬಂದು ಮಾಡಿದ್ರು ಅಂದ್ರೆ ಮಳೆ ಬಂದೇ ಬರುತ್ತೆ.
ನೂರಕ್ಕೆ ನೂರು ಬರ್ತೈತಿ ಅಂತ ಹೇಳ್ತೀರಿ.
100ಕ್ಕೆ 100 ಬರ್ತತಿ.
ಹ್ಮ್.
ಇದ್ರ ಬಗ್ಗೆ ಸಾವಿರಾರು ಮಂದಿ ನಂಬಿದಾರ.
ನಂಬಿಕೆ
ಎಂಥ 10 ವರ್ಷ 15 ವರ್ಷ ಮಕ್ಕಳಾಗ್ಲಿಲ್ದವ್ರು ಬಂದು ಇಲ್ಲಿ ಬೇಡ್ಕೊಂಡು ಹೋದ್ರು ಮಕ್ಕಳ ಸಂತಾನ ಕೊಟ್ಟದಾಳ ತಾಯಿ.
ಮಕ್ಕಳ ನಮ್ಮ ತೊಟ್ಲಾಲ್ಮರ ಚೌಡವ್ವ ಎಲ್ಲರಿಗೂ, ನಮ್ಮ ಕರ್ನಾಟಕದ ರಾಜ್ಯ ರೈತರಿಗೂ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತೇಳಿ ಈ ಮೂಲಕ ನಿಮ್ಗೆ ಕೇಳ್ಕೊಂತೀವಿ. ಉದೂ.
ಓ.
ಆ.